ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ನವೆಂಬರ್ ತಿಂಗಳ ವಿಶೇಷ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳು. ಈ ಮಾಸ ಪ್ರಮುಖವಾಗಿ ದಿನಾಂಕ 5ನೇ ತಾರೀಕು ಹುಣ್ಣಿಮೆ ಇರತಕ್ಕಂಥದ್ದು. ಕಾರ್ತಿಕ ಮಾಸದ ಪೂರ್ಣಿಮೆ ತುಂಬ ವಿಶೇಷವಾಗಿರತಕ್ಕಂಥದ್ದು. ಈ ದಿನ ಯಾರು ಸತ್ಯದೇವರನ್ನ ಪ್ರಾರ್ಥನೆ ಮಾಡ್ತಾರೋ, ವಿಷ್ಣುವಿನ ಆರಾಧನೆ ಮಾಡ್ತಾರೋ, ಖಂಡಿತವಾಗಿಯೂ ಮನಸ್ಸಿಗೆ ಉತ್ತಮ ಆಲೋಚನೆಯನ್ನು, ಉತ್ತಮ ಭಾವನೆಯನ್ನು ಆ ಭಗವಂತ ಕರುಣಿಸ್ಕೊಡ್ತಾನೆ. ತುಂಬ ಜನ ನನ್ನ ಬಳಿ ಬಂದವರು ಹೇಳ್ತಿರ್ತಾರೆ, ಗುರುಗಳೇ ಮನಸ್ಸಿಗೆ ಏನೋ ಒಂಥರ ಕ್ರೋಧ ಉಂಟಾಗತ್ತೆ, ಮನಸ್ಸಿಗೆ ನೆಮ್ಮದಿಯೇ ಇಲ್ಲ, ಮನಃಶಾಂತಿಯೇ ಇಲ್ಲ, ಒಂದು ಸ್ಥಳದಲ್ಲಿ 10 ನಿಮಿಷ ಕೂತ್ಕೊಂಡ್ರೆ ಮನಸ್ಸಿಗೆ ನಾನಾ ಆಲೋಚನೆಗಳು ಬರ್ತಾ ಹೋಗುತ್ತೆ, ಎಲ್ಲವೂ ಕೂಡ ನೆಗೆಟಿವಿಟಿಯಿಂದನೇ, ನಕಾರಾತ್ಮಕವಾಗಿರುತ್ತೆ, ಯಾವುದು ಕೂಡ ಧನಾತ್ಮಕವಾಗಿರೋದಿಲ್ಲ. ಬರತಕ್ಕಂಥ ಎಲ್ಲ ಆಲೋಚನೆಗಳು ಮನಸ್ಸನ್ನು ಕುಗ್ಗಿಸುತ್ತೆ, ಮಾನಸಿಕವಾಗಿ ನೆಮ್ಮದಿಯನ್ನು ಹಾಳು ಮಾಡತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗ್ಬಿಡುತ್ತೆ. ಇದಕ್ಕೇನಾದ್ರೂ ಪರಿಹಾರವಿದೆಯಾ ಅಂತ ತುಂಬ ಜನ ಕೇಳ್ತಾರೆ. ಯಾರ ಮನೆಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಪ್ರತಿನಿತ್ಯವೂ ಪಠಣವನ್ನು ಮಾಡ್ತಾರೋ ಅಥವಾ ಕೇಳಿಸ್ಕೊಳ್ತಾರೋ, ಖಂಡಿತವಾಗಿಯೂ ಅಂತಹ ವ್ಯಕ್ತಿಗಳ ಹತ್ರ ನಕಾರಾತ್ಮಕ ಶಕ್ತಿಗಳು ಸುಳಿಯೋದೇ ಇಲ್ಲ. ಸದಾಕಾಲ ಮನಸ್ಸಿನಲ್ಲಿ ಧನಾತ್ಮಕ ಶಕ್ತಿ ವೃದ್ಧಿಯಾಗತಕ್ಕಂಥದ್ದು, ಹಾಗೆಯೇ ಮನಸ್ಸಿಗೆ ನೆಮ್ಮದಿ ಸಿಗತಕ್ಕಂಥದ್ದು. ಈ ಹುಣ್ಣಿಮೆಯಂದು 21 ದಿನ, ಹುಣ್ಣಿಮೆಯಿಂದ 29, ಈ ಹುಣ್ಣಿಮೆಯಿಂದ 21 ದಿನ ಪ್ರತಿನಿತ್ಯ ವಿಷ್ಣು ಸಹಸ್ರನಾಮವನ್ನು ಕೇಳಿಸ್ಕೊಳ್ಳಿ ಅಥವಾ ಪಠಣ ಮಾಡಿ, ಖಂಡಿತವಾಗಿಯೂ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ನಿಮ್ಮಲ್ಲಿಯೇ ಧನಾತ್ಮಕ ಶಕ್ತಿ ವೃದ್ಧಿ ಆಗತಕ್ಕಂಥ. ಹಾಗೆಯೇ ದಿನಾಂಕ 20ನೇ ತಾರೀಕು ಗುರುವಾರ ಅಮಾವಾಸ್ಯೆ ಇರತಕ್ಕಂಥದ್ದು. ಯಾರು ಅಮಾವಾಸ್ಯೆಯಂದು ಕಾಲಭೈರವನ ಆರಾಧನೆಯನ್ನು ಮಾಡ್ತಾರೋ ಅವರಿಗೆ ಇರತಕ್ಕಂಥ ಶತ್ರುಗಳು ದೂರವಾಗತಕ್ಕಂಥದ್ದು. ಅಂದರೆ 20ನೇ ತಾರೀಕಿನ ಗುರುವಾರ ಅಮಾವಾಸ್ಯೆ ಇದೆ. ಪ್ರತಿ ಅಮಾವಾಸ್ಯೆಯಲ್ಲೂ ಇದನ್ನು ಫಾಲೋ ಮಾಡಿ, ಖಂಡಿತವಾಗಿಯೂ ನಿಮ್ಮ ಶತ್ರುಗಳು ದೂರವಾಗ್ತಾರೆ ನಿಮ್ಮಿಂದ. ದೇವಸ್ಥಾನಕ್ಕೆ ಹೋಗಿ, ಪ್ರಮುಖ ಕಾಲಭೈರವನ ದೇವಸ್ಥಾನಕ್ಕೆ ಹೋಗಿ ಕುಂಬಳಕಾಯಿನ ತೆಗೆದುಕೊಂಡು ಅದರಲ್ಲಿ ಅರ್ಧ ಭಾಗ ಕಟ್ ಮಾಡಿಕೊಂಡು ಒಳಗಡೆ ಇರತಕ್ಕಂಥ ಅಷ್ಟು ಮಿಶ್ರಣವನ್ನು ಸೈಡಿಗಿಟ್ಟು ಅದಕ್ಕೆ ಹರಳೆಣ್ಣೆಯನ್ನು ಹಾಕಿ ಕಾಲಭೈರವನಿಗೆ ಆ ಕುಂಬಳಕಾಯನ್ನು ಆರತಿ ರೀತಿ ಮಾಡಿ ಬೆಳಗತಕ್ಕಂಥದ್ದು. ಬೆಳಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, ನನಗಿರತಕ್ಕಂತಹ ಸಂಪೂರ್ಣ ಶತ್ರುವಿನ ಬಾಧೆ ದೂರವಾಗಲಿ, ಯಂತ್ರ ಮಂತ್ರ ಅಥವಾ ಕೆಟ್ಟ ಮನುಷ್ಯರ ದೃಷ್ಟಿಗಳು ಏನೇ ಇದ್ರೂ ಕೂಡ ದೂರವಾಗಿ ಕಾಲಭೈರವ ನನಗೆ ರಕ್ಷಾಕವಚವಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಆ ಕಾಲಭೈರವನ ಅನುಗ್ರಹದಿಂದ ಎಂಥದೇ ಶತ್ರುಗಳಿದ್ರೂ ಕೂಡ ದೂರವಾಗತಕ್ಕಂಥದ್ದು. ಆ ಭಗವಂತ ನಿಮಗೆ ರಕ್ಷಾ ಕವಚವಾಗ್ತಾನೆ. ಹಾಗಾಗಿ ಈ 20ನೇ ತಾರೀಕು ಅಮಾವಾಸ್ಯೆ ಇದೆ. ಈ ಸಣ್ಣ ಪ್ರಯೋಗವನ್ನು ಮಾಡಿ ಖಂಡಿತವಾಗಿಯೂ ಮನಸ್ಸಲ್ಲಿ ಹಾಗೂ ಮನೆಯಲ್ಲಿ ಧನಾತ್ಮಕ ಶಕ್ತಿ ವೃದ್ಧಿಯಾಗತ್ತೆ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ಮಾಸ ಖಂಡಿತವಾಗಿಯೂ ಲಾಭದಾಯಕ ಮಾಸ. ಭವನ ಭುವನ ವಸ್ತುಗಳನ್ನು ಖರೀದಿ ಮಾಡತಕ್ಕಂಥ ಯೋಗವನ್ನು ಸಾಕ್ಷಾತ್ ಭಗವಂತ ನಿಮಗೆ ಈ ಮಾಸದಲ್ಲಿ ಕರುಣಿಸಿಕೊಟ್ಟಿದ್ದಾನೆ. ಅಂದರೆ ಯಾರಾದರೂ ಮನೆಯನ್ನು ಖರೀದಿ ಮಾಡಬೇಕು ಅಂತ ಅಪೇಕ್ಷೆಗಳಿದ್ರೆ, ಸೈಟ್ಗಳನ್ನ ಖರೀದಿ ಮಾಡಬೇಕು ಅಂತ ಅಪೇಕ್ಷೆಗಳಿದ್ರೆ, ನೂತನ ವಾಹನವನ್ನು ಖರೀದಿ ಮಾಡಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊಂಡು ಖರೀದಿ ಮಾಡದೆ ಹಾಗೆ ಪೋಸ್ಟ್ಪೋನ್ ಮಾಡ್ತಾ ಇದ್ರೆ ಈ ಮಾಸದಲ್ಲಿ ಆ ಎಲ್ಲ ವಸ್ತುಗಳನ್ನು ಭವನವನ್ನು ಖರೀದಿ ಮಾಡತಕ್ಕಂಥ ಯೋಗವನ್ನು ಭಗವಂತ ನಿಮಗೆ ಕರುಣಿಸಿಕೊಟ್ಟಿದ್ದಾನೆ. ಆತ್ಮೀಯ ಸ್ನೇಹಿತರೊಂದಿಗೆ ಇದ್ದ ಸಣ್ಣ ಭಿನ್ನಾಭಿಪ್ರಾಯಗಳು ಈ ಮಾಸ ದೂರವಾಗತಕ್ಕಂಥದ್ದು. ಅಂದರೆ ಆತ್ಮೀಯರೊಂದಿಗೆ ಏನೋ ಮಾತಾಡಬೇಕಾದ್ರೆ ಏನೋ ಮಿಸ್ಕಮ್ಯುನಿಕೇಷನ್ ಆಗಿಯೋ ಅಥವಾ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳದೆ ಒಬ್ರಿಗೊಬ್ರು ನಿಷ್ಠುರಗಳನ್ನು ಮಾಡಿಕೊಂಡು ದೂರವಾಗಿರ್ತೀರ. ಈ ಮಾಸದಲ್ಲಿ ಆ ಸಂಪೂರ್ಣ ನಿಷ್ಠುರ ದೂರವಾಗತಕ್ಕಂಥದ್ದು, ಮನಸ್ಸಿಗೆ ಸಮಾಧಾನ ಸಿಗತಕ್ಕಂಥದ್ದು, ಹಾಗೆಯೇ ಇರತಕ್ಕಂಥ ಭಿನ್ನಾಭಿಪ್ರಾಯ ದೂರವಾಗಿ ನಿಮ್ಮ ಸ್ನೇಹ ಮಿಲನ ಯಥೇಚ್ಛವಾಗಿ ವೃದ್ಧಿಯಾಗತಕ್ಕಂಥದ್ದು. ಇದು ವೃಷಭ ರಾಶಿಯವರಿಗೆ ಪ್ರಮುಖವಾಗಿ ಸಂಪೂರ್ಣ ಮಾಸ ಒಂಥರ ಎನರ್ಜೈಸ್ ಆಗಿ ಅಂದರೆ ಶಕ್ತಿಯಾಗಿ ನಿಮಗೆ ಪ್ರೇರೇಪಿಸುತ್ತೆ. ವೃಷಭ ರಾಶಿಯವರಿಗೆ ಈ ಮಾಸದಲ್ಲಿ ನೀವು ಮಾಡತಕ್ಕಂಥ ವೃತ್ತಿಯಲ್ಲಿ ಉತ್ತಮ ಅಭಿವೃದ್ಧಿಯನ್ನು ನೀವು ಕಾಣಬಹುದು. ವೃತ್ತಿಪರ ಅಭಿವೃದ್ಧಿ ಈ ಮಾಸದಲ್ಲಿ ಯಥೇಚ್ಛವಾಗಿದೆ. ಹಾಗೆಯೇ ಇಷ್ಟಮಿತ್ರರ ಹಾಗೂ ಬಂಧುಗಳೊಂದಿಗೆ ಉತ್ತಮ ಸ್ವಲ್ಪ ಸಮ್ಮಿಲನ ಹಾಗೂ ಉತ್ತಮ ಮಾತುಕತೆಯನ್ನಾಡುವ ಮುಖಾಂತರ ಬಾಂಡಿಂಗ್ ಕೂಡ ಅಂದರೆ ಆತ್ಮೀಯತೆ ಕೂಡ ವೃದ್ಧಿಯಾಗತಕ್ಕಂಥದ್ದು. ಹಾಗೆಯೇ ಈ ಮಾಸದಲ್ಲಿ ಹೊಸದಾಗಿ ಯಾರಾದರೂ ಕೆಲಸವನ್ನು ಪ್ರಾರಂಭಿಸಬೇಕು ಅಂತಂದರೆ, ಹೊಸ ಬಿಸ್ನೆಸ್ಗಳನ್ನು ಮಾಡಬೇಕು, ಹೊಸ ಆವಿಷ್ಕಾರವನ್ನು ಈ ಮಾಸದಲ್ಲಿ ವೃಷಭ ರಾಶಿಯವರು ಮಾಡಬೇಕು ಅಂತಿದ್ರೆ ಅವರಿಗೆ ಲಾಭದಾಯಕ ಮಾಸ. ಗಣ್ಯ ವ್ಯಕ್ತಿಗಳ ಸಹಾಯದಿಂದ ನಿಮ್ಮ ಕೆಲಸದಲ್ಲಿ ಒಳ್ಳೆಯ ಅಭಿವೃದ್ಧಿಯನ್ನು ಕೂಡ ನೀವು ಕಾಣಬಹುದು. ಅಂದರೆ ನಿಮಗಿಂತಲೂ ಕೂಡ ಸಮಾಜದಲ್ಲಿ ಸ್ವಲ್ಪ ಶಕ್ತಿವಂತರಾಗಿ ಕೊಂಚ ಮಟ್ಟಿಗೆ ಪ್ರಭಾವಿತವನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ನಿಮಗೆ ಈ ಮಾಸದ ಸಹಾಯವನ್ನು ಮಾಡ್ತಾರೆ. ಅವರ ಸಹಾಯದಿಂದ ನೀವು ಮಾಡತಕ್ಕಂಥ ಕೆಲಸ ಕಾರ್ಯದ ಕ್ಷೇತ್ರಗಳಲ್ಲಿ ಒಳ್ಳೆ ಸಾಧನೆಯನ್ನು ಮಾಡ್ಬೋದು. ಹಾಗೆಯೇ ಈ ಮಾಸದಲ್ಲಿ ನಿಮಗೆ ಲಕ್ಷ್ಮಿ ಅನುಗ್ರಹವು ಕೂಡ ಜಾಸ್ತಿ ಆಗತಕ್ಕಂಥದ್ದು. ಅಂದರೆ ಮಾಡತಕ್ಕಂಥ ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ಒಳ್ಳೆ ಲಾಭವನ್ನು ಕಾಣ್ತೀರಾ, ಲಕ್ಷ್ಮಿ ಅನುಗ್ರಹ ಕೂಡ ಆಗತ್ತೆ. ಈ ಸಂಪೂರ್ಣ ಮಾಸ ತಾಳ್ಮೆಯಿಂದ ಇರಿ. ಕೊಂಚ ಮಟ್ಟಿಗೆ ತಾಳ್ಮೆಯನ್ನು ಕಳೆದುಕೊಂಡರೂ ಕೂಡ ಸಂಪೂರ್ಣ ಮಾಸ ಕಿರಿಕಿರಿಯಿಂದ ಕೂಡಿರತಕ್ಕಂಥದ್ದು. ಪ್ರಮುಖವಾಗಿ ಈ ಮಾಸದಲ್ಲಿ ನೀವು ಮಾಡತಕ್ಕಂತಹ ಕೆಲಸದ ಕ್ಷೇತ್ರದಲ್ಲೇ ನಿಮ್ಮ ಸಹೋದ್ಯೋಗಿಗಳು ನಿಮ್ಮನ್ನು ಟಾರ್ಗೆಟ್ ಮಾಡೋ ಮುಖಾಂತರ ಮನಸ್ಸಿಗೆ ಬೇಜಾರು ಮಾಡ್ತಾರೆ ಹಾಗೂ ಕೆಲಸದಲ್ಲಿ ಕಿರಿಕಿರಿಯನ್ನು ಮಾಡತಕ್ಕಂಥವ್ರಾಗ್ತಾರೆ. ನೀವು ಅವ್ರ ಜೊತೆ ಎಷ್ಟೇ ಚೆನ್ನಾಗಿದ್ರು ಕೂಡ ನಿಮ್ಮದೇ ತಪ್ಪು ಅಂತ ದೂಷಿಸ್ತಾರೆ. ನೀವು ತಪ್ಪೇ ಮಾಡಿಲ್ಲ ಅಂದರೂ ಕೂಡ ಇವರಿಂದಲೇ ಅಥವಾ ಇವರ ಪ್ರಭಾವದಿಂದಲೇ ಎಲ್ಲ ರೀತಿ ತಪ್ಪುಗಳಾಗ್ತಿದೆ ಅಂತ ಬಿಂಬಿಸಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ವೃಷಭ ರಾಶಿಯವರು ಈ ವಿಚಾರದಲ್ಲಿ ಜಾಗ್ರತೆಯಿಂದ ಇರತಕ್ಕಂಥದ್ದು. ಭೂ ವ್ಯಾಜ್ಯಗಳಲ್ಲಿ ಈ ಮಾಸದಲ್ಲಿ ನೀವು ಸಿಗಾಕೊಳ್ಬೋದು. ವೃಷಭ ರಾಶಿಯವರು ಜಾಗ್ರತೆಯಿಂದಿರಿ. ಅಂದರೆ ಭೂ ಖರೀದಿಯನ್ನು ಮಾಡಬೇಕಾದ್ರೆ, ಭೂಮಿಯನ್ನು ಮಾರಾಟ ಮಾಡಬೇಕಾದ್ರೆ, ಭೂ ವಿಚಾರದಲ್ಲಿ ಯಾರ ಮಧ್ಯಮವರ್ತಿಯಾಗಿ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂದರೆ ಭೂಮಿ ಕೊಡಿಸೋದು, ತೆಗೆದುಕೊಳ್ತಕ್ಕಂಥದ್ದು ಅಥವಾ ಸಹಾಯಗಳು ಈ ಥರದೇ ಏನೇ ಮಾಡ್ತಿದ್ರು ಜಾಗ್ರತೆಯಿಂದಿರಿ. ಇಲ್ಲದಿದ್ದರೆ ಈ ಮಾಸ ಭೂ ವ್ಯಾಜ್ಯಗಳ ಸಮಸ್ಯೆಯಲ್ಲಿ ಸಿಗಾಕೊಂಡ್ಬಿಡ್ತೀರ. ಹಾಗೆಯೇ ಯಾರು ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಮಾಡ್ತಿದ್ದೀರಾ ಅಥವಾ ವೃಷಭ ರಾಶಿಯವರು ಹೊಸದಾಗಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರಿಗೆ ಈ ಮಾಸ ಲಾಭದಾಯಕ ಫಲವನ್ನು ಕೊಡೋದಿಲ್ಲ. ಮೊದಲೇ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ರೆ ಜಾಗ್ರತೆಯಿಂದಿರಿ. ಅಥವಾ ಹೊಸದಾಗಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಬೇಕು ಅಂತಿದ್ರೆ ಕೊಂಚ ಮಟ್ಟಿಗೆ ಪೋಸ್ಟ್ಪೋನ್ ಮಾಡೋದೇ ತುಂಬ ಸೂಕ್ತ. ಪ್ರಮುಖವಾಗಿ ವೃಷಭ ರಾಶಿಯವರಿಗೆ ಈ ಮಾಸದಲ್ಲಿ ವಾದ ವಿವಾದಗಳು ಜಾಸ್ತಿಯೇ ಬರತಕ್ಕಂಥದ್ದು. ಅತಿಯಾದ ವಾದ ಬೇಡ. ಅತಿಯಾದ ವಾದದಿಂದಲೇ ಸಂಬಂಧಗಳು ನಾಶವಾಗತಕ್ಕಂಥದ್ದು. ಹಾಗೆಯೇ ಮೊದಲೇ ಆರೋಗ್ಯ ಸಮಸ್ಯೆಯನ್ನು ಎದುರಿಸ್ತಕ್ಕಂಥವರು ಕೊಂಚ ಮಟ್ಟಿಗೆ ಆರೋಗ್ಯದ ಮೇಲೆ ಗಮನವಿಡಿ. ಇಲ್ಲದಿದ್ದರೆ ಆರೋಗ್ಯದ ಸಮಸ್ಯೆ ಜಾಸ್ತಿ ಆಗುತ್ತೆ. ಈ ಮಾಸದಲ್ಲಿ ಶಿವನನ್ನ ವೃಷಭ ರಾಶಿಯವರು ಆರಾಧನೆ ಮಾಡಿ. ಕಾರ್ತಿಕ ಮಾಸ ಶಿವನಿಗೆ ತುಂಬ ವಿಶೇಷವಾದಂಥ ಮಾಸ. ಈ ಮಾಸದಲ್ಲಿ ಶಿವನ ಆರಾಧನೆಯನ್ನು ಯಥೇಚ್ಛವಾಗಿ ಮಾಡ್ತೇವೆ. ಕಾರ್ತಿಕ ಸೋಮವಾರದಂದು ಯಾರು ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸ್ತಾರೋ ಖಂಡಿತವಾಗಿಯೂ ಆರೋಗ್ಯದಲ್ಲಿ ವೃದ್ಧಿ ಆಗತಕ್ಕಂಥದ್ದು. ಹಾಗಾಗಿಯೇ ವೃಷಭ ರಾಶಿಯವರಲ್ಲ, ಪ್ರತಿಯೊಬ್ಬ ರಾಶಿಯವರು ಈ ಮಾಸದಲ್ಲಿ ಶಿವನನ್ನು ಆರಾಧನೆ ಮಾಡಿ. ಪ್ರಮುಖ ವೃಷಭ ರಾಶಿಯವರು ಯಥೇಚ್ಛವಾಗಿ ಶಿವನ ಆರಾಧನೆ ಮಾಡಿದರೆ ಖಂಡಿತವಾಗಿಯೂ ಇಡೀ ಮಾಸ ಸುಂದರವಾಗಿರುತ್ತೆ. ನನ್ನೆಲ್ಲ ಭಕ್ತಾದಿಗಳಿಗೆ, ನನ್ನೆಲ್ಲ ವೀಕ್ಷಕರಿಗೆ ಆ ಮಹಾಶಿವ ಮನಸ್ಸಿನ ಎಲ್ಲ ಇಷ್ಟೈಶ್ವರ್ಯಗಳನ್ನು ಈಡೇರಿಸಿಕೊಡಲಿ ಅಂತೇಳಿ ಆಶಿಸುತ್ತೇನೆ. ಶುಭಮಸ್ತು.